ಇತ್ತೀಚೆಗೆ ಹೇಗಾಗ್ಬಿಟ್ಟಿದೆ ಅಂದರೆ, ನಾವೇನಾದರೂ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ರೆಕಾಗ್ನಿಷನ್ ಸಿಗಲೇಬೇಕು, ಮನ್ನಣೆ ಸಿಗಲೇಬೇಕು. ಇಲ್ಲ ಅಂದರೆ ಅದು ಮಾಡಿದ ಉಪಯೋಗ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಆದರೆ ಗುಂಡಪ್ಪನವ್ರು ಬೇರೆ ಥರನೇ ಹೇಳ್ತಾರೆ, ಏನಂತ ನೋಡೋಣ.
ಮನೆಯೊಳೋ ಮಠದೊಳೋ ಸಭೆಯೊಳೋ ಸಂತೆಯೊಳೋ ಕೊನೆಗೆ ಕಾಡೊಳೋ ಮಸಾಣದೊಳೋ ಮತ್ತೆಲ್ಲೋ ಗಣನೆಗೇರಲಿಕೆಂದು ಜನ ತಪಿಸಿ ತೊಳಲುವುದು ನೆನೆಯದಾತ್ಮದ ಸುಖವ ಮಂಕುತಿಮ್ಮ.
ಈ ಮನುಷ್ಯ ಎಲ್ಲೇ ಹೋಗಲಿ, ಮನೆ, ಮಠ, ಸಭೆ, ಸಂತೆ ಎಲ್ಲಿ ಹೋದರೂ ಎಲ್ಲರೂ ನನ್ನನ್ನು ಗುರುತಿಸ್ಬೇಕಪ್ಪ, ಈ ರೀತಿಯ ಒಂದು ಅಪೇಕ್ಷೆ ಇದ್ದೇ ಇರುತ್ತೆ. ಹೀಗಿಲ್ಲದೆ ಎಲ್ಲೂ ಹೋಗಲ್ಲ ಅವನು. ಅದಕ್ಕೆ ಚಂದ ಡ್ರೆಸ್ ಮಾಡಿಕೊಂಡು ಅಥವಾ ಎಲ್ಲ ನನ್ನ ಗುರುತಿಸ್ಬೇಕಷ್ಟೇ, ಅದೇ ಗುರಿ, ಜೀವನದ ಗುರಿ ಆಗ್ಬಿಟ್ಟಿದೆ. ಆದರೆ ಇದು ತುಂಬ ಮಾರಕ ಆತ್ಮೋದ್ಧಾರಕ್ಕೆ ಅಂತ ಹೇಳ್ತಾರೆ. ಮನುಷ್ಯ ಹೆಂಗಾಗ್ಬಿಟ್ಟಿದೆ ಅಂದರೆ, ಕೊನೆ ಪಕ್ಷ ಕಾಡ್ನಲ್ಲೋ ಅಥವಾ ನಾನು ಸತ್ ಮೇಲಾದ್ರೂ ನನ್ನ ಗುರುತಿಸ್ಬೇಕಪ್ಪ ಜನ ಅಂತ ಈ ರೀತಿಯೆಲ್ಲ ಪ್ರಯತ್ನ ಪಡೋಕೆ ಶುರು ಮಾಡ್ತಾನೆ. ಆದರೆ ಆತ್ಮ, ನಮ್ಮ ಆತ್ಮ ಇದೆಯಲ್ಲ, ಅದು ಅನಂತವಾದದ್ದು. ಆತ್ಮದ ಸುಖನೇ ಬೇರೆ. ಈ ಮನ್ನಣೆ ಇದೆಲ್ಲ ಆತ್ಮದ ಸುಖಕ್ಕೆ ಬರೋದೇ ಇಲ್ಲ. ಆತ್ಮದ ಸುಖನೇ ಬೇರೆ ಇದೆ. ಅದರಿಂದ ನಮ್ಮ ಆತ್ಮೋದ್ಧಾರಕ್ಕೆ ಏನು ಬೇಕು ಅದನ್ನು ಮಾಡಬೇಕು ಹೊರತು ಈ ಮನ್ನಣೆ ಹಿಂದೆ ಓಡೋದು ನಿಲ್ಲಿಸಿ ಅಂತ ಅಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ. ಈ ಮನ್ನಣೆ ಆತ್ಮೋದ್ಧಾರಕ್ಕೆ ಮಾರಕ ಅಂತ ಹೇಳ್ತಾರೆ. ತುಂಬ ಸತ್ಯವಾದ ಮಾತು. ನಾವೆಲ್ಲ ಪ್ರಯತ್ನ ಪಡೋಣ. ನಮಸ್ಕಾರಗಳು.
ನಮಸ್ಕಾರಗಳು.